ಸರ್, ಒಂದ್ ಸೆಕೆಂಡ್ ನೋಡಿ.
ನಗರದ ಮಲ್ಲಿಕಾರ್ಜುನ ನಗರದಲ್ಲಿ ರೈಲ್ವೆ ನಿಲ್ದಾಣದ ಸಮೀಪದಲ್ಲಿರುವ ಶ್ರೀ ವಿದ್ಯಾ ಪಬ್ಲಿಕ್ ಸ್ಕೂಲ್ ವತಿಯಿಂದ ಆಯೋಜಿಸಲಾದ ವಾರ್ಷಿಕೋತ್ಸವ ಕಾರ್ಯಕ್ರಮ ವಿಜೃಂಭಣೆ, ಸಡಗರ ಹಾಗೂ ಸಾಂಸ್ಕೃತಿಕ ವೈಭವದೊಂದಿಗೆ ನಡೆಯಿತು.
Okay sir.
ಶಾಲಾ ಆವರಣವೇ ಹಬ್ಬದ ವಾತಾವರಣವನ್ನು ಧರಿಸಿದಂತೆ ಕಂಗೊಳಿಸಿತು. ಈ ವರ್ಷದ ವಾರ್ಷಿಕೋತ್ಸವದ ಮುಖ್ಯ ಆಕರ್ಷಣೆಯಾಗಿ ಹಳ್ಳಿ ಸೊಬಗು ಎಂಬ ವಿಶೇಷ ಥೀಮ್ನಡಿ ಗ್ರಾಮೀಣ ಸಾಂಸ್ಕೃತಿಕ ಜೀವಂತ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಳ್ಳಿಯ ಜೀವನ ಶೈಲಿ, ಸಂಪ್ರದಾಯ, ಪರಂಪರೆ, ರೈತ ಜೀವನ, ಹಬ್ಬ ಹರಿದಿನಗಳು, ಜನಪದ ಕಲೆಗಳು ಹಾಗೂ ಗ್ರಾಮೀಣ ಮಹಿಳೆಯರ ಪಾತ್ರಗಳನ್ನು ವಿದ್ಯಾರ್ಥಿಗಳು ಮನಮೋಹಕವಾಗಿ ಪ್ರದರ್ಶಿಸಿ ಪ್ರೇಕ್ಷಕರ ಮನಗೆದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ನೃತ್ಯ, ನಾಟಕ, ದೇಶಭಕ್ತಿ ಗೀತೆಗಳು, ಜನಪದ ಹಾಗೂ ಶಾಸ್ತ್ರೀಯ ನೃತ್ಯಗಳು ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಮಕ್ಕಳ ಕಲಾತ್ಮಕ ಪ್ರತಿಭೆ, ಆತ್ಮವಿಶ್ವಾಸ ಮತ್ತು ಶಿಸ್ತಿನ ಪ್ರದರ್ಶನಕ್ಕೆ ಪ್ರೇಕ್ಷಕರು ಭರ್ಜರಿ ಕರತಾಡನದ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಮೌಲ್ಯಗಳು ಹಾಗೂ ಸಾಮಾಜಿಕ ಜವಾಬ್ದಾರಿಯನ್ನು ಮಕ್ಕಳಲ್ಲಿ ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಶಾಲಾ ಆಡಳಿತ ಮಂಡಳಿ ತಿಳಿಸಿತು. ಕಾರ್ಯಕ್ರಮದಲ್ಲಿ ರವಿಕುಮಾರ್, ಚಂದ್ರಮ್ಮ, ಚನ್ನಪ್ಪಗೌಡ, ಬಡೇಸಾಬ್, ಮುಖ್ಯ ಅತಿಥಿಗಳಾಗಿ ದಾರಿದೀಪ ಸಂಘಟನೆಯ ಅಧ್ಯಕ್ಷರು ಮಂಜುನಾಥ ಹಾಗೂ ಅಶ್ವಿನಿ ಸಂತೋಷ್ ಕುಮಾರ್, ಎಚ್ ವೆಂಕಟೇಶ್, ಮಿಲ್ಟನ್ ಹಾಗೂ ಮ್ಯಾಕ್ಸ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಧ್ಯಕ್ಷರು ಸೇರಿದಂತೆ ಹಲವರು ಗಣ್ಯರು ಉಪಸ್ಥಿತರಿದ್ದರು. ಗಣ್ಯರು ಮಾತನಾಡಿ, ಮಕ್ಕಳಲ್ಲಿನ ಸಾಂಸ್ಕೃತಿಕ ಪ್ರತಿಭೆಯನ್ನು ಬೆಳೆಸುವ ಇಂತಹ ಕಾರ್ಯಕ್ರಮಗಳು ಭವಿಷ್ಯದ ಉತ್ತಮ ನಾಗರಿಕರನ್ನು ರೂಪಿಸಲು ಸಹಕಾರಿಯಾಗುತ್ತವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿದ್ದಣ್ಣ ತಾಲಾವಾರ ವಹಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ವಿಜಯ್ ಚಂದ್ರ ಜ್ಯೋತಿ, ಪ್ರಭಾವತಿ, ಶೀಬಾ ಜ್ಯೋತಿ, ಶಿಕ್ಷಕ ವೃಂದ, ಸಿಬ್ಬಂದಿ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇದೇ ತರ ಮಾಡಿ ಶಾಲೆಯಿಂದ ವಿದ್ಯಾರ್ಥಿ ಇಷ್ಟು ಅಂಕ ಪಡೆದು ಈ ಒಂದು ವಿದ್ಯಾರ್ಥಿನಿ ಹಂಡ್ರೆಡ್ ಕಡೆ ತಗೊಂಡಂತ ಈ ವಿದ್ಯಾ ಸ್ಕೂಲಿಗೆ ನಾವು ಧನ್ಯವಾದ ಹೇಳ್ತೇವೆ. ಆದ್ರೆ ಈಗಿನ ಕಾಲದಲ್ಲಿ ಮೊದಲೇ ಹೇಳ್ತಾರೆ, ಗಂಡು ಮಕ್ಕಳಷ್ಟೇ ಸೈನಿಕ ಹೋಗ್ಬೇಕಂತ ಹೇಳ್ತಾರೆ. ಈಗಿನ ಕಾಲ ಹಂಗಿಲ್ಲ. ಈಗ ಯಾವುದೇ ನೋಡ್ರಿ, ಈಗ ಹತ್ತು ವರ್ಷದಿಂದ ಯಾವುದೇ ಸ್ಕೂಲ್ ಆಗಲಿ ಯಾವುದ್ರಾಗಲಿ ladies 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 first. M B B S ನೋಡಿದ್ರೆ ಅವರೇ ಡಾಕ್ಟರ್ ಪದವಿ ಆಗಲಿ ಯಾವುದೇ ಅದರಲ್ಲಿ P U second year, S S L C ಎಲ್ಲ ಫಸ್ಟ್ ಬರ್ತಾ ಇದ್ದಾರೆ. ನಾವು ಮಾಡಿದಂತ ಡ್ಯೂಟಿ ಈಗ ನಮ್ಮ ಮಹಿಳೆಯರು ನಮ್ಮ ಡ್ಯೂಟಿ ಮಾಡ್ತಾ ಇದ್ದಾರೆ. ನಾವು ದೇಶ ಸೇವೆ ಮಾಡಿ ಬಂದಂತ ಇವತ್ತು ನಮಗೊಂದು ಹೆಮ್ಮೆ ಇದೆ. ನಾವು ಮಾಮೂಲಿ S S L C pass ಆಗಿ ಹೋದರೆ ಇವತ್ತು ನನ್ನ ಮಕ್ಕಳ ಬಗ್ಗೆ ಹೇಳಿದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಒಂದು M B B S seat ಸಿಗಬೇಕಾದ್ರೆ ಮಗಳಿಗೆ ಒಂದು ಕೋಟಿ ಬೇಕು. ಆದರೆ ನನ್ನ ಮಗಳಿಗೆ ಈ ಒಂದು ಕಷ್ಟಪಡಿಸಲಾಗಿ M B B S seat free ಮತ್ತು ಎಂ ಡಿ ಸೀಟು ಎರಡನೇ ವರ್ಷ ಎಂ ಡಿ ಮಾಡ್ತಾ ಇದ್ದಾರೆ B M B M C medical college Victoria hospital ಬೆಂಗಳೂರಲ್ಲಿ. ದೊಡ್ಡ ಮೊದಲ ಮಗಳು
ಯಾವ್ದು ಇಂಟರ್ನೆಟ್ ಸ್ಕೂಲ್ಗೂ ಕಮ್ಮಿ ಇಲ್ಲ ಅಂತೇಳಿ ನನ್ಗೆ ಅವತ್ತೇ ಗೊತ್ತಾಯ್ತು. ನಾನು ಏನಪ್ಪ ನನ್ನ ಮಕ್ಕಳನ್ನ ಇಲ್ಲೇ ಹಚ್ಲಿಲ್ಲ ಅನ್ನೋ ಫೀಲನ್ನು ನನ್ಗಾಯ್ತು. ಆ, ಇನ್ನೊಂದು ಮ್ಯಾಮ್, ಇದು ಹೆಸರಿಗೆ ಅಷ್ಟೇ ಪ್ರೈವೇಟ್ ಸ್ಕೂಲ್ ಇರ್ಬೋದು, ಬಟ್ ನಾನು ಒಂದು ಸನ್ನಿವೇಶದಲ್ಲಿ ಸ್ಕೂಲಿಗೆ ಬಂದಾಗ ಮೇಡಮ್ ಅವ್ರ ಪೇರೆಂಟ್ಸ್ ಯಾರೋ ಫೋನ್ ಮಾಡಿದ್ರು ಫೀಸ್ ಸಲುವಾಗಿ. ಬಟ್ ಮೇಡಮ್ ಏನಂದ್ರು, ಫಸ್ಟ್ ಮಕ್ಕಳನ್ನ ಓದಿಸ್ರಿ, ಆಮೇಲೆ ಫೀಸಿನ ವಿಚಾರ ಮಾಡ್ರಿ ಅಂದ್ರು. ಆ ತರ ದೊಡ್ಡ ಗುಣ ಐತಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ ನಾವು. ಇಲ್ಲಿನ ಎಲ್ಲಾ ಮಕ್ಕಳು ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ. ಇಲ್ಲಿನ ಎಲ್ಲಾ ಮಕ್ಳಿಗೂ ನಾನು ಮತ್ತೆ ಕೇಳ್ಕೊಂತೀನಿ, ಚೆನ್ನಾಗಿ ಓದ್ರಿ, ಒಳ್ಳೆ ಸ್ಟಾಫ್ ಐತೆ, ಒಳ್ಳೆ ಅಧಿಕಾರಿಗಳಾಗ್ಲಿ ಅಂತೇಳಿ ಸಮಯದ ಅಭಾವದಲ್ಲಿ ಮಾತಾಡ್ತೀನಿ. All the best.